ಹಲೋ ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನೀವು ಫ್ರೀಪ್ಲೇನ್ ಟೂಲ್ ಬಗ್ಗೆ ತಿಳ್ಕೊಂಡಿದ್ರಿ. ಇವತ್ತಿನ ವಿಡಿಯೋದಲ್ಲಿ ನೋಡ್ನ ಹಾಕೋದು ಹೇಗೆ, ನೋಡ್ಗೆ ಟೆಕ್ಸ್ಟ್ನ ಹಾಕೋದು ಹೇಗೆ, ಒಂದು ನೋಡ್ನ ಮೂವ್ಮೆಂಟ್ ಮಾಡೋದು ಹೇಗೆ, ಡೈಲಾಗ್ ಬಾಕ್ಸ್ ಹಾಕೋದು ಹೇಗೆ ಮತ್ತು ಸೇವ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ನೀವು ಈ ಒಂದು ಮ್ಯಾಪ್ನ ನೋಡಿದ್ರಿ. ಸೊ ನಾವೇನು ಮಾಡೋಣ, ಇದೇ ಥರ ಇವತ್ತು ಇನ್ನೊಂದು ಹೊಸ ಮ್ಯಾಪ್ನ ಹಾಕೋಣ. ಹೇಗಪ್ಪ ಅಂತಂದರೆ ಫೈಲಲ್ಲಿ ಹೋಗ್ಬಿಟ್ಟು ನ್ಯೂ ಮ್ಯಾಪ್ ಅಂತ ಕ್ಲಿಕ್ ಮಾಡಿ. ಸೊ ನಿಮಗೆ ಒಂದು ಹೊಸ ಮ್ಯಾಪ್ ಓಪನ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಒಂದು ಹೊಸ ಮ್ಯಾಪ್ ಓಪನ್ ಆಗಿದೆ. ಸೊ ನಾವೇನು ಮಾಡೋಣ, ಇಲ್ಲಿ ಮ್ಯಾಪಿಂಗ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಿಮ್ಗೆ ಏನು ಹೇಳಬೇಕಪ್ಪ ನಾನು ಅಂದರೆ, ಇಲ್ಲಿ ಬೇಸ್ ಅಂತ ಏನಿರುತ್ತಲ್ವ ನಮಗೆ ಮೊದಲಿಗೆ ಬರೋದು, ಸೊ ಇದನ್ನು ನಾವು ಪೇರೆಂಟ್ ನೋಡ್ ಅಂತ ಕರಿತೀವಿ. ಸೊ ಇದರಿಂದ ಯಾವುದಾದ್ರೂ ಬ್ರಾಂಚಸ್ ಏನಾದರೂ ಬಂದರೆ ನಾವು ಅದನ್ನು ಚಿಲ್ಡ್ರನ್ ನೋಡ್ ಅಂತ ಕರಿತೀವಿ. ಇನ್ನು ಚಿಲ್ಡ್ರನ್ ನೋಡಲ್ಲಿ ನಮಗೆ ಬ್ರಾಂಚಿಂಗ್ಸ್ ಎಲ್ಲ ಬಂದರೆ ನಾವು ಅದನ್ನು ಸಿಬ್ಲಿಂಗ್ಸ್ ನೋಡ್ ಅಂತ ಕರಿತೀವಿ. ಹೇಗೆ ನಿಮ್ಮ ಅಜ್ಜ ನಿಮ್ಮ ಅಜ್ಜಿಗೆ ಅವ್ರನ್ನ ನಾವು ಪೇರೆಂಟ್ ನೋಡಂದು, ಅವ್ರಿಗೆ ನಿಮ್ಮಪ್ಪ ಅಮ್ಮ ಇರ್ತಾರಲ್ವ, ಸೊ ಅವರು ಚಿಲ್ಡ್ರನ್ ನೋಡ್ ಆಗ್ತಾರೆ, ಅವರಿಂದ ಬಂದಿರೋರು. ಸೊ ನಿಮ್ಮಪ್ಪ ಅಮ್ಮಯಿಂದ ನೀವು ಬಂದಿದ್ದೀರಾ, ಸೊ ನೀವೇನಾಗ್ತೀರಾ, ಸಿಬ್ಲಿಂಗ್ಸ್ ಆಗ್ತೀರಾ. ಸೊ ಆ ಥರ ನೋಡಿ, ಇಲ್ಲಿ ನೀವು ಗಮನಿಸ್ಬೋದು ಅದನ್ನು. ಇಲ್ಲಿ ನೋಡಿ, ಇದು ಪೇರೆಂಟ್ ನೋಡು. ಇದರಲ್ಲಿ ನಮಗೆ ಮೊದಲಿಗೆ ಬರುವಂಥ ಬ್ರಾಂಚಸ್ ನಾವು ಚಿಲ್ಡ್ರನ್ ನೋಡ್ ಅಂತ ಕರಿತೀವಿ. ಇವೇನು daily use, classification, functional group, naming ಇದೆಯಲ್ಲ, ಸೊ ಇವು ಚಿಲ್ಡ್ರನ್ ನೋಡ್ ಆಗುತ್ತೆ. ಸೊ ಇದರಲ್ಲಿ ಮತ್ತೆ ಬ್ರಾಂಚಿಂಗ್ ಏನಾದರೂ ಬಂದರೆ, ಇಲ್ಲಿ ಬಂದಿದೆ ನೋಡಿ, ಈ ಥರ ಬಂದರೆ ನಾವು ಅದನ್ನು ಸಿಬ್ಲಿಂಗ್ಸ್ ನೋಡ್ ಅಂತ ಹೇಳಿ ಕರಿತೀವಿ. ಸೊ ಹಾಗಿದ್ರೆ ಇವಾಗ ನಮ್ಮ ಒಂದು ಮ್ಯಾಪ್ಗೆ 4 ಚಿಲ್ಡ್ರನ್ ನೋಡ್ ಬೇಕಾಗತ್ತೆ. ಸೊ ಇವಾಗ ನಾವು ಚಿಲ್ಡ್ರನ್ ನೋಡ್ನ ಮೊದಲಿಗೆ ಹಾಕ್ಕೊಳ್ಳೋಣ. ಸೊ 4 ಚಿಲ್ಡ್ರನ್ ನೋಡ್ ಬೇಕು. ಸೊ ನಾವು ಚಿಲ್ಡ್ರನ್ ನೋಡ್ನ ಹೇಗಪ್ಪ ಆ್ಯಡ್ ಮಾಡೋದು ಅಂದರೆ ಎರಡು ಥರ ಆ್ಯಡ್ ಮಾಡ್ಬೋದು. ಸೊ ನೀವು ಇಲ್ಲಿ ಎಡಿಟಲ್ಲಿ ಹೋಗ್ಬಿಟ್ಟು ನ್ಯೂ ನೋಡ್ ಅಂತ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನಿಮಗೆ ನ್ಯೂ ಚಿಲ್ಡ್ರನ್ ನೋಡ್ ಅಂತ ಬರುತ್ತೆ. ಸೊ ನೀವು ಅಲ್ಲಿ ಹೋಗಿ ಆದರೂ ಹಾಕ್ಬೋದು. ಅಥವಾ ಇನ್ನೊಂದು ಥರ ಹೇಗಪ್ಪ ಅಂದರೆ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಕೀಬೋರ್ಡಲ್ಲಿ ಇನ್ಸರ್ಟ್ ಅಂತ ಒಂದು ಬಟನ್ ಇರುತ್ತೆ. ಸೊ ಅದನ್ನು ಪ್ರೆಸ್ ಮಾಡಿನೂ ಕೂಡ ನೀವು ಆ್ಯಡ್ ಮಾಡ್ಬೋದು. ಎರಡು ಥರ ಆ್ಯಡ್ ಮಾಡ್ಬೋದು. ಸೊ ನೀವು ಒಂದ್ಸಲ ನೀವು ಒಂದು ನೋಡ್ನ ಆ್ಯಡ್ ಮಾಡಿದ್ದೀರಾ ಅಂದರೆ ನಿಮಗೆ 4 ಬೇಕಾಗಿರುತ್ತೆ. ಸೊ ನೀವು ಪ್ರತಿ ಸತಿನೂ ಹೋಗಿ ಆ್ಯಡ್ ಮಾಡೋದೇನು ಬೇಡ. ಒಂದು ನೋಡ್ನ ಆ್ಯಡ್ ಮಾಡಿದ್ದೀರಾ ಅಂದರೆ ಅದ್ರ ಮೇಲೆ ಈ ರೀತಿ ಕರ್ಸರ್ನ ತೊಗೊಂಡು ಬಂದರೆ ಸೆಲೆಕ್ಟ್ ಆಗುತ್ತೆ. ಸೊ ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಎಂಟರ್ ಕೊಟ್ಟರೆ ಸಾಕು, ನಿಮ್ಗೆ ಇನ್ನೊಂದು ನೋಡು ಆ್ಯಡ್ ಆಗುತ್ತೆ. ಸೊ ಇಲ್ಲೂ ಅಷ್ಟೇ, ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಕೀಬೋರ್ಡಲ್ಲಿರುವ ಎಂಟರ್ ಬಟನ್ನ ಪ್ರೆಸ್ ಮಾಡಿ ಇನ್ನೊಂದು ನೋಡು ಆ್ಯಡ್ ಆಗುತ್ತೆ. ಸೊ ಈ ಥರ ನಾವು ನೋಡನ್ನ ಆ್ಯಡ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಇವಾಗ ಈ ನೋಡ್ಗೆ ನೇಮಿಂಗ್ನ ಕೊಡ್ತೀನಿ. ಹೇಗೆ ನೇಮಿಂಗ್ನ ಕೊಡೋದು, ಈ ರೀತಿ ಕರ್ಸರ್ನ ತೊಗೊಂಡು ಬಂದರೆ ಬ್ಲೂ ಕಲರ್ ಬಂದು ಸೆಲೆಕ್ಟ್ ಆಗುತ್ತೆ. ಸೊ ಇದ್ರ ಮೇಲೆ ನೀವು ಡಬಲ್ ಕ್ಲಿಕ್ನ ಮಾಡಿದ್ರೆ ಒಂದು ಟೆಕ್ಸ್ಟ್ ಬಾಕ್ಸ್ ಬರುತ್ತೆ. ಸೊ ನೀವು ಅಲ್ಲಿ ನೇಮ್ನ ಕೊಡ್ಬೋದು. ನಾನಿಲ್ಲಿ ಕ್ಲಾಸಿಫಿಕೇಶನ್ ಅಂತ ನೇಮ್ನ ಕೊಡ್ತೀನಿ. ಇಲ್ಲಿ ನಾನು ಫಂಕ್ಷನಲ್ ಗ್ರೂಪ್ ಅಂತ ಹೇಳಿ ಕೊಡ್ತೀನಿ. ಇಲ್ಲಿ ನೇಮಿಂಗ್, ಇಲ್ಲಿ ಡೈಲಿ ಯೂಸಸ್.
ಸೊ ನಾನು ಏನು ಮಾಡಿದ್ದೀನಿ, ನೇಮಿಂಗ್ನ ಕೊಟ್ಟಿದ್ದು ಆಗಿದೆ. ಸೊ ನಾನು ಇವಾಗ ಏನು ಮಾಡ್ತೀನಿ, ಇದರಲ್ಲಿ ಮತ್ತೆ ಸಿಬ್ಲಿಂಗ್ಸ್ ಬರುತ್ತಲ್ವಾ, ಸೊ ಸಿಬ್ಲಿಂಗ್ಸ್ನನ್ನು ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಕ್ಲಾಸಿಫಿಕೇಷನಲ್ಲಿ ಇದನ್ನು ಕೂಡ ನಾವು ಎರಡು ಥರ ಆ್ಯಡ್ ಮಾಡ್ಬೋದು. ಸೊ ಎಡಿಟಲ್ಲಿ ಹೋಗ್ಬಿಟ್ಟು ನ್ಯೂ ನೋಡು, ಇಲ್ಲಿ ನ್ಯೂ ಸಿಬ್ಲಿಂಗ್ ನೋಡ್ ಅಂತ ಬರುತ್ತೆ. ಸೊ ಆ ಥರನಾದರೂ ನೀವು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸೇಮ್ ಇನ್ಸರ್ಟ್ ಅನ್ನೋ ಬಟನ್ನ ಪ್ರೆಸ್ ಮಾಡಿನೂ ಕೂಡ ಆ್ಯಡ್ ಮಾಡ್ಬೋದು. ನಂತರ ನಾನು ಎಂಟರ್ ಕೊಡ್ತೀನಿ. ಸೊ ನನಗಿಲ್ಲಿ ಎರಡು ನೋಡ್ ಇತ್ತಲ್ವಾ, ನೋಡಿ ಎರಡು ಸಿಬ್ಲಿಂಗ್ಸ್ ನೋಡಿತ್ತು ಇಲ್ಲಿ. ಸೊ ನಾನೇನು ಮಾಡಿದ್ದೀನಿ, ಎರಡು ಸಿಬ್ಲಿಂಗ್ಸ್ ನೋಡನ್ನ ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೂ ಕೂಡ ನಾನು ನೇಮಿಂಗ್ನ ಕೊಡ್ತೀನಿ. ಇದು ಸೇಮ್ ಈ ರೀತಿ ಕ್ಲಿಕ್ ಮಾಡಿಕೊಂಡು ನೇಮಿಂಗ್ನ ಕೊಡ್ಬೋದು. ನೋಡಿ, ನಾನಿವಾಗ ಇಲ್ಲೂ ಕೂಡ ನೇಮಿಂಗ್ನ ಕೊಟ್ಟೆ. ಸೊ ನಿಮ್ಗೆ ಏನಾಗಿದೆ ನೋಡಿ, ಇಲ್ಲಿ ಬ್ರಾಂಚಿಂಗ್ ಬರ್ತಾ ಬರ್ತಾ ಎಲ್ಲ ಗ್ರೂಪ್ಸು ಹತ್ರ ಇದೆ ಅಂತ ಹೇಳಿ ಅನ್ನಿಸ್ತಿದೆ ಅಲ್ವಾ. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಒಂದಕ್ಕೊಂದು ಹತ್ರ ಇದೆ ಅನ್ನಿಸ್ತಿದೆ. ಮ್ಯಾಪ್ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಸೊ ನಾವೇನು ಮಾಡ್ಬೋದು, ಇದನ್ನ ಮೂವ್ ಕೂಡ ಮಾಡ್ಬೋದು. ನಮಗೆ ಯಾವ ಪ್ಲೇಸಿಗೆ ಬೇಕೋ ಆ ಪ್ಲೇಸಿಗೆ ಮೂವ್ನ ಕೂಡ ಮಾಡ್ಕೋಬೋದು. ಹೇಗಪ್ಪ ಅಂದರೆ ನೋಡಿ, ಈ ರೀತಿ ನೀವು ಸೈಡಿಗೆ ಬಂದರೆ ಅಲ್ಲಿ ನಿಮಗೆ ಒಂದು ಸರ್ಕಲ್ ಕಾಣಿಸುತ್ತೆ. ಸೊ ಆ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಕಡೆ ಬೇಕೋ ಆ ಕಡೆಗೆ ಮೂವ್ಮೆಂಟ್ನ ಮಾಡ್ಕೋಬೋದು. ಎಲ್ಲ ಒಂದು ನೋಟ್ಸ್ನು ಕೂಡ ಮೂವ್ ಮಾಡ್ಬೋದು. ನೋಡಿ, ಇಲ್ಲೂ ಕೂಡ ನಾನು ಮೂವ್ ಮಾಡ್ತಿದ್ದೀನಿ. ಸೊ ಇದನ್ನು ಕೂಡ ಮೂವ್ ಮಾಡ್ತೀನಿ. ಈ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನು ಯಾವ ಕಡೆ ಬೇಕೋ ಆ ಕಡೆಗೆ ಡ್ರ್ಯಾಗ್ ಮಾಡ್ಕೋತೀನಿ. ನೋಡಿ, ಈ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಕಡೆ ಬೇಕೋ ಆ ಕಡೆ ಡ್ರ್ಯಾಗ್ ಮಾಡ್ಬೋದು. ಬರೀ ಈ ನೋಡ್ಗಳನ್ನಷ್ಟೇ ಅಲ್ಲದೆ ನಿಮಗೆ ಮ್ಯಾಪ್ ಏನಾದರೂ ಸೈಡಿಗೆ ಹೋಗಿದೆ, ಈ ಥರ ಸೈಡಿಗಿದೆ ಅಂತ ಅಂದರೆ ನೀವು ಅದನ್ನು ಕೂಡ ಮಿಡಲ್ಗೆ ಅಥವಾ ಯಾವ ಕಡೆ ಬೇಕೋ ಆ ಕಡೆ ಮೂವ್ ಮಾಡ್ಕೋಬೋದು. ಹೇಗಪ್ಪ ಅಂದರೆ ಇದನ್ನು ಈ ರೀತಿ ಕ್ಲಿಕ್ ಮಾಡ್ಕೊಂಡು ಇಟ್ಕೊಂಡು ಮೌಸ್ನ ನಿಮಗೆ ಯಾವ ಕಡೆ ಬೇಕೋ ಆ ಕಡೆಗೆ ಮೂವ್ ಮಾಡ್ಕೋಬೋದು. ನೋಡಿ, ಈ ರೀತಿ. ಈಗ ನಿಮಗೆ ಮೂವ್ ಮಾಡೋದು ಹೇಗೆ ಅಂತ ಗೊತ್ತಾಯಿತು. ಈಗ ನಮಗೆ ಬರೀ ಕ್ಲಾಸಿಫಿಕೇಶನ್ ಅಂದರೆ ಎರಡು ಟೈಪ್ಸ್ ಇದ್ದರೆ ಅಷ್ಟೇನಾ? ಸೊ ನಮಗೆ ಕ್ಲಾಸಿಫಿಕೇಶನ್ ಅಂದರೆ ಏನಂತ ಅರ್ಥನೂ ಕೂಡ ಇರಬೇಕು. ಸೊ ಆವಾಗ ನಮಗೆ ಒಂದು ರೀತಿ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವಾ. ಸೊ ಈಗ ನಮಗೆ ಕ್ಲಾಸಿಫಿಕೇಶನ್ ಅಂದರೆ ಹೇಗೆ, ಏನು ಅಂತ ಹೇಳಿ ನಾವು ಎಲ್ಲಿ ಬರೆಯೋದು? ಸೊ ನಾವು ಒಂದು ಡೈಲಾಗ್ ಬಾಕ್ಸ್ನ ಹಾಕ್ಕೊಂಡು ಕ್ಲಾಸಿಫಿಕೇಶನ್ ಅಂದರೆ ಏನು ಅಂತ ಹೇಳಿ ಡೆಫಿನೇಷನ್ನ ಬರ್ಕೋಬೋದು. ಹಾಗಾದರೆ ಡೈಲಾಗ್ ಬಾಕ್ಸ್ನ ಹಾಕೋದು ಹೇಗೆ ಅಂತ ಹೇಳಿ ಈಗ ತಿಳ್ಕೊಳ್ಳೋಣ. ನೋಡಿ, ಈ ರೀತಿ ಕ್ಲಾಸಿಫಿಕೇಶನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ರೈಟ್ ಕ್ಲಿಕ್ ಮಾಡಿದ್ರೆ ಸಾಕು, ನಮಗಿಲ್ಲಿ ಒಂದು ಇಷ್ಟು ಆಪ್ಷನ್ಸ್ಗಳು ಬರುತ್ತೆ. ಸೊ ಇದರಲ್ಲಿ ನೀವು ಎರಡು ಥರ ಹಾಕ್ಬೋದು. ಒಂದು ಇಲ್ಲಿ ನೋಡಿ, edit node in core dialog ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಸೊ ನೀವಲ್ಲಿ ಕ್ಲಾಸಿಫಿಕೇಶನ್ ಅಂದರೆ ಏನು ಅಂತ ಬರ್ಕೋಬೋದು. ನಾನು ಇವಾಗ ಕ್ಲಾಸಿಫೈಯಿಂಗ್ the element ಅಂತ ಬರ್ಕೊತೀನಿ.
ಸೊ ನಾನು ಅದನ್ನು ಓಕೆ ಕೊಡ್ತೀನಿ. ಈ ರೀತಿ ನೀವು ಆ ಡೈಲಾಗ್ ಬಾಕ್ಸ್ನ ಏನಾದರೂ ಆಯ್ಕೆ ಮಾಡ್ಕೊಂಡ್ರಿ ಅಂದರೆ ನಿಮ್ಮದು ಏನು ನೇಮ್ ಇರುತ್ತಲ್ವ ನೋಡಲ್ಲಿ, ಅದ್ರ ಮುಂದೆನೇ ನಮಗೆ ಏನಾಗುತ್ತೆ ಆ ಒಂದು ಡೆಫಿನೇಷನ್ ಬರುತ್ತೆ. ಸೊ ನಾವು ಈ ಥರನೂ ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಮ್ಯಾಪು ಸುಮ್ಮನೆ ತುಂಬ ದೊಡ್ಡದಾಗುತ್ತೆ ಮತ್ತು ನೋಡಲಿಕ್ಕೂ ಚೆನ್ನಾಗಿ ಕಾಣಿಸಲ್ಲ. ಇನ್ನೊಂದು ಥರನೂ ಕೂಡ ನಾವು ಡೈಲಾಗ್ ಬಾಕ್ಸ್ನ ಹಾಕ್ಬೋದು. ಹೇಗಪ್ಪ ಅಂದರೆ ಸೇಮ್ ಅದೇ ಥರ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಕ್ಲಿಕ್ ಮಾಡಿಕೊಂಡೆ. ಸೊ ಇಲ್ಲಿ ನಿಮಗೆ add note in edit note in dialog ಅಂತ ಇದೆ. ಸೊ ಅದನ್ನ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವೇನಾದರೂ ಬರೀ. ನಾನು ಫಂಕ್ಷನಲ್ ಗ್ರೂಪ್ ಅಂತಂದರೆ ಫಂಕ್ಷನಲ್ ಗ್ರೂಪ್ ಅಂತ ಟೆಕ್ಸ್ಟ್ನ ಕೊಡ್ತೀನಿ ನೋಡಿ. ಸೊ ಈ ಥರ ನಾವು ಡೈಲಾಗ್ ಬಾಕ್ಸ್ನ ಹಾಕಿದ್ರೆ ಇಲ್ಲಿ ನಿಮಗೆ ಒಂದು ಬುಕ್ನ ಚಿತ್ರ ಕಾಣಿಸ್ತಿದೆ. ಸೊ ಅದ್ರ ಮೇಲೆ ಜಸ್ಟ್ ಕರ್ಸರ್ನ ತೊಗೊಂಡು ಬಂದರೆ ಸಾಕು, ನಿಮಗೆ ಆ ಡೆಫಿನೇಷನ್ನು ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಸೊ ನಾವೇನು ಮಾಡ್ಬೋದು, ಈ ಥರನೂ ಕೂಡ ಡೈಲಾಗ್ ಬಾಕ್ಸ್ನ ಹಾಕ್ಬೋದು. ಸೊ ಇವಾಗ ನಾನು ಡೈಲಾಗ್ ಬಾಕ್ಸ್ ಹಾಕೋದು ಹೇಗೆ ಅಂತ ಕಲ್ತ್ಕೊಂಡ್ರಿ. ಈಗ ನೀವೇನೋ ಒಂದು ಮ್ಯಾಪ್ನ ಮಾಡಿದ್ದೀರಾ, ಅದನ್ನು ಸೇವ್ ಮಾಡೋದು ಹೇಗಪ್ಪ ಅಂತಂದರೆ ಫೈಲ್ಗೆ ಹೋಗ್ಬಿಟ್ಟು ಇಲ್ಲಿ ಸೇವ್ ಮ್ಯಾಪ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಗೆ ಎಲ್ಲಿ ಬೇಕನ್ಸುತ್ತೋ ಸೊ ಅಲ್ಲಿ ಸೇವ್ ಮಾಡ್ಕೊಳ್ಳಿ. ನೇಮ್ ಏನಾದರೂ ಕೊಡಿ, ನಾನಿಲ್ಲಿ ಪ್ರಾಜೆಕ್ಟ್ 1 ಅಂತ ಹೇಳಿ ಕೊಡ್ತೀನಿ. ಪ್ರಾಜೆಕ್ಟ್ 1 ಅಂತ ಹೇಳಿಕೊಟ್ಟು ನಾನು ಸೇವ್ ಮಾಡ್ತೀನಿ. ಸೊ ನಾನಿವಾಗ ಸೇವ್ ಮಾಡಿರೋದು ಎಲ್ಲಿದೆಯಪ್ಪ ಅಂತಂದರೆ ಈ ರೀತಿ ಫೈಲ್ಸ್ಗೆ ಹೋದರೆ ನೋಡಿ ನಿಮ್ಗೆ ಇಲ್ಲಿ ಪ್ರಾಜೆಕ್ಟ್ 1 ಅಂತ ಹೇಳಿ ಕಾಣಿಸುತ್ತೆ. ಸೊ ಈ ಥರ ನೀವು ಸೇವ್ನ ಮಾಡ್ಕೋಬೋದು. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ನ ಹಾಕೋದು ಹೇಗೆ, ಟೆಕ್ಸ್ಟ್ ಮಾಡೋದು ಹೇಗೆ ಎಲ್ಲದನ್ನು ತಿಳ್ಕೊಂಡ್ರಿ. ಸೊ ನಾನು ನಿಮಗೆ ನೀವೇ ಒಂದು ಹೊಸ ಮ್ಯಾಪ್ನ ಕ್ರಿಯೇಟ್ ಮಾಡಿ ಅಲ್ಲಿಗೆ ಒಂದಿಷ್ಟು ನೋಡ್ಗಳನ್ನು ಹಾಕಿ, ಸಿಬ್ಲಿಂಗ್ಸ್ ನೋಡ್ನು ಕೂಡ ಹಾಕಿ, ಅದಕ್ಕೆ ಒಂದು ಡೈಲಾಗ್ ಬಾಕ್ಸ್ನ ಹಾಕಿ ಒಂದು ಮ್ಯಾಪ್ನ ತಯಾರಿಸಿ. ಅದೇ ನಾನು ನಿಮಗೆ ಕೊಡ್ತಿರುವಂಥ ಆ್ಯಕ್ಟಿವಿಟಿ. ಧನ್ಯವಾದಗಳು.